ಅಣ್ಣ ಸ ಅಣ್ಣ ರೀ, ಅವ್ರ ಅವ್ವ ಮಗ ಕೂಡಿ ಒಂದು ಎಪ್ಪತ್ತು ಸಾವಿರ ರೂಪಾಯಿ ಕೊಟ್ಟಿರಿ. ಒಬ್ರು ಅವ್ರ ಮಗ ಇನ್ನೊಬ್ಬ ಸಣ್ಣ ಮಗ ಅದಾನ್ರಿ, ಅವ ಹತ್ತು ಸಾವಿರ ರೂಪಾಯಿ ಕೊಟ್ಟಿದ್ದ. ಹತ್ತು ಸಾವಿರ ಕೊಟ್ರೆ ಅವ ಆಡ ಹೊಡ್ಕೊಂಡು ಹೋಗಿ ಒಂದು ತಿಂಗ್ಳು ಮ್ಯಾಗ ಹತ್ರಿ ರೀ. ಅವ ನೀನು ಏನು ಮಾಡಿದ್ರ ಅವ್ರ ಅವ್ವ ಒಂದು ಎಪ್ಪತ್ತು ಸಾವಿರ ರೂಪಾಯಿ ಕೊಡೋದ್ಲ, ಅವ್ರು ಮೂರು ಮಂದಿ ಕೂಡಿ ನೀನು ಬಡ್ದ್ರಿ ನನ್ರಿ. ನಾನು ಬಡದ್ರಿ ನಮ್ಮ ಯಜಮಾನ್ರನ್ರ ಸಂಸಾರಕ್ಕೆ ಕೈ ಹಾಕಿ ಅವನು ಹಿಚ್ಕಾಕ್ ಬಂದ್ರ ಅವ್ರ ರೀ. ನೀನು ನಾ ದವಾಖಾನಿಂದ ಈಗ ಬಂದು ನನ್ನ ಹೆಂಡ್ತಿ ಒಂದು ದಿನ ತಿಂಗ್ಳು ಸಕಟ್ ಆಗಿಲ್ಲ, ನನ್ನ ಹೆಂಡ್ತಿನ ಯಾಕೆ ಆಡತ್ತೀರಿ, ನನ್ನ ಹೆಂಡ್ತಿ ಸತ್ರ ಏನು ಮಾಡ್ದೆ, ನನ್ನ ಸಣ್ಣ ಮಕ್ಳು ಪರಾದೆ ಐದು ಅಕ್ಕವು ಅನಾಹುತ, ನೀವು ಯಾಕೆ ಹಂಗೆ ಮಾಡತ್ತೀರತ್ತೆ. ನನ್ನ ಗಂಡ ಕಾಲು ಬಿದ್ರು ಅವ್ರು ಬಿಡ್ಲಿಲ್ಲ ರೀ. ನೀನು ಎರಡು ಪಟ ಪಟ್ ತಕೊಂಡಾರ್ರಿ. ಮತ್ತು ಕೈಯೆಲ್ಲ ಹಿಚ್ಗ್ಯಾಡ್ರಿ, ಕೈಯೆಲ್ಲ ಬಾವು ಬಂದೈತ್ರಿ.
ಬಡ್ದ್ರಿ?
ರೊಕ್ಕ ಸಲುವಾಗಿ ನಮ್ಮ ರೊಕ್ಕ ಕೊಡ್ತಿಲ್ಲ. ಎಪ್ಪತ್ತು ಸಾವಿರ ರೂಪಾಯಿ ರೀ ವಾರ ಬಡ್ಡಿ ಐತ್ರಿ, ಎರಡು ಲಕ್ಷ ರೂಪಾಯಿ ಕೊಡ್ನತ್ತಾರ. ಅದಕ್ಕೆ ಎರಡು ಲಕ್ಷ ರೂಪಾಯಿ ಕೊಡ್ತೀವಿ ಉಪ್ಪರ ಚಾತಾರ. ಇವ್ ಹತ್ತು ಸಾವಿರ ರೂಪಾಯಿ ಹೋದನ್ರ ಅದು ವಾರ ಬಡ್ಡಿ ರೀ. ಬಡ್ಡಿ ಕೊಟ್ಕೋತ ಬಂದನ್ರಿ, ಈಗ ಕೊಡ್ಲಾ ಅಂತ ನಮ್ಮ ಮನ್ಯಾನ ಆಡ ಬಿಚ್ಕೊಂಡು ಹೋಗ್ಯಾನ್ರಿ ಅವ.
ಮತ್ತೆ
ಹಾಂ, ಅಲ್ಲೇ ಮಾಡತ್ತಾರ್ರಿ. ಮತ್ತೆ ಮೂರು ಸಲ ಬಡದ್ರಿ ನಮ್ಮ ಮನೆ, ನನ್ನ ಗಂಡನ ಒಂದು ಸಲ ಬಡದ್ರಿ, ಈಗ ನಾನು ಬಡದ್ರಿ ಈಗ. ಮತ್ತು ಈಗ ಗಾಡಿದು ಒಂದು ಇದು ಆಶಿ ಬುಕ್ ಅಂತಾರಲ್ಲ, ಅದನ್ನೂ ಇಸ್ಕೊಂಡಾರ ಬಡದ್ರಿ. ಮತ್ತು ಈಗ ಮೊನ್ನೆ ದವಾಖಾನಿಗೆ ಹೋಗೋ ಮುಂಕಟನ ಸ್ಟೂಪನ ಸಹಿ ಮಾಡ್ಸ್ಕೊಂಡು ಶನಿವಾರ ಸಹಿ ಮಾಡ್ಸ್ಕೊಂಡ್ರೆ ರವಿವಾರ ದಿವಸ ಔಷಧ ಕೊಡ್ತೀನಿ ರೀ ನಾ. ಆ ಗಾಡಿದಿಂದ ರೀ. ಇವ್ರು ಆ ನಮ್ನಿ ಟಾರ್ಚರ್ ಭಾಳ ಕೊಡತ್ತಾರ. ಇನ್ನು ಹೊಲ್ದಾಗ ಬಂದು ನಮ್ಗೆ ಬಡದ್ರಿ, ಊರಾಗ ಕರ್ಕೊಂಡು ಹೋಗಿರಿ ನಮ್ರಿ ಅವ್ರು.
ಯಾರ್ರೀ ಅವ್ರ ಹೆಸ್ರು?
ಆಕೆ ಚಿನ್ನವ್ವ ರೀ, ಚಿನ್ನವ್ವ ಯಲ್ಲಪ್ಪ ಗುಡ್ಡಕೈ ರೀ, ಪರಸಪ್ಪ ಯಲ್ಲಪ್ಪ ಗುಡ್ಡಕೈ ರೀ, ಸಿದ್ದಪ್ಪ ಯಲ್ಲಪ್ಪ ಗುಡ್ಡಕೈ ರೀ. ಇವರೇ ಮೂರು ಮಂದಿ ರೀ.
ಇರ್ರಿ.
ಬಡ್ಡಿ ಕೊಟ್ಟಾರ್ರಿ. ಬಡ್ಡಿ ಕೊಟ್ಟು ಕೊಟ್ಟು ಸಾಕಾಗೈತ್ರಿ ಈಗ ಅವ್ರಿಗೆ. ಒಂದು ನಲ್ವತ್ತ ಮೂರು ಸಾವಿರ ನಲ್ವತ್ತೈದು ಸಾವಿರ ಕೊಟ್ಟೀನಿ ರೀ. ಹದಿನಾಲ್ಕು ಸಾವಿರ ರೂಪಾಯಿ ಒಮ್ಮೆ ಕೊಟ್ರಿ, ಒಮ್ಮೆ ನಾಲ್ಕು ಸಾವಿರ ರೂಪಾಯಿ ಕೊಟ್ಟೇನಿ ರೀ ನಾ.
ಯಾರ್ಯಾರು ಕೊಟ್ಟ ಯಾರ
ಮಾಡ್ದಾರ ಲಕ್ಷ್ಮಿ ಅತ್ತಾರ, ಅವ್ರ ಅಡ್ರೆಸ್ ಗೊತ್ತಿಲ್ಲ ರೀ, ಅವ್ರ ಹೆಸರು ಲಕ್ಷ್ಮೀ ಕೆಂಪವ್ವ ಅತ್ತಾರ ರೀ. ಅವ್ರು ಐವತ್ತು ಸಾವಿರ ರೂಪಾಯಿ ಕೊಟ್ರು. ಅವ್ರು ನಮ್ಮ ಮನ್ಯಾಗ ಯಾರಾದ್ರೂ ಕೆಲವು ಕೆಲ್ಸಕ್ಕೆ ಹೋದಾಗ ಹುಡುಗರು ಹಿಂಬಾಲ್ದ ದುಂಡಿ ಮಾಡಿ ಎರಡು ಮೊಬೈಲ್ ತುಡುಗು ಮಾಡ್ಕೊಂಡು ಹೋದಾರ ಮನ್ಯಾಗಿನವ್ರು.
ರೊಕ್ಕ ಕೊಡಲ್ಲ ಅಂತ ನಿಮಗೆ ಅವ್ರು ನಿಮಗೆ ಹೆಂಗೆ ದುಡ್ಡು ಕೊಟ್ಟಿದ್ರು?
ಆ ರೊಕ್ಕ ಕೊಡ್ಲಂತೆ ಮೊಬೈಲ್ ಒದ್ದಾರ ಅವ್ರು. ಅಲ್ಲಿ ನಮ್ಮ ನೆಗ್ಯಾನಿದಾರ ಬಸವ ನೆಕ್ಕಿದಾರ, ಅವ್ರ ಮನೆಯಲ್ಲಿ ಇಸ್ಕೊಂಡಿದ್ದು, ಅವ್ರ ಪರಿಚಯದಾರ, ಅವ್ರ ತಕ ಕೇಳಿ ಇಸ್ಕೊಂಡಿದ್ರು.
ಅವರು
ಬಡ್ಡಿನೂ ಕೊಟ್ಟಾರ ಅವರು ರೀ. ಅವ್ರದ್ದು ಹತ್ತು ಪೈಸೆ ಬಡ್ಡಿ ರೀ.
ಎಷ್ಟು ಬಡ್ಡಿ ರೀ?
ಏನು ಇಸ್ಕೊಂಡ್ರೆ ಎಲ್ಲ ಹತ್ತು ಪೈಸೆ ಬಡ್ಡಿನ ಅದಾರ ರೀ.
ಮಲ್ಲಪ್ಪಂದು ಹೇಳ, ಉಪ್ಪಾರ ಮಲ್ಲಪ್ಪ.
ಮತ್ತು ಉಪ್ಪಾರ ಮಲ್ಲಾಪತ್ತದಾನ ರೀ, ಅವ ಅವ ಮೂವತ್ತು ಸಾವಿರ ರೂಪಾಯಿ ಕೊಟ್ಟಾನ, ಒಂದು ವಾರ ಬಡ್ಡಿ ಐತ್ರಿ.
ನಿಮ್ಮ ಹೆಸರು ಏನು ರೊಕ್ಕ?
ರೇಣುಕಾ ಬೆಳ್ಮ ಕೆಂಪಣ್ಣ ಬೆಳ್ಮಡಿ ರೀ. ಮತ್ತು ನನ್ನ ಗಂಡನೂ ಬಡಿಯಾಕತ್ತ, ನಮ್ಮನ್ನು ಬಡಿಯಾಕತ್ತ, ನಮ್ಮ ಕಡೆ ಇನ್ನು ಯಾರು ಅದಾರ ಹೇಳಾರ ಕೇಳಾರ ಅಂತೇಳಿ ನಾ ಇನ್ನು ಜೀವನ ಇಡಬಾರ್ದು ಔಷಧ ಕುಡ್ದೀನಿ ರೀ ನಾ.
ಅವಾಗ ಅಡ್ಮಿಟ್ ಎಲ್ಲಿದ್ದೀರಿ ನೀವು?
ಕೆ ಜಿ ಹಾಕ್ರಿ.
ಅವಾಗ ಬಂದು ನಿಮ್ಮ ದುಡ್ಡು ಕೆಲಸಲಾಗಿ ತೊಂದರೆ ಕೊಟ್ಟೆ?
ಅವತ್ತೊಂದು ಸದ ಸಂಜೆ ಮಧ್ಯಾಹ್ನ ಹನ್ನೊಂದು ಗಂಟೆಗೆ, ಹಾಂ ಹನ್ನೊಂದುವರೆ ಹತ್ತುವರೆಗೆ ಅದೇ ಟಾರ್ಚರ್ ಮಾಡಿರಿ. ನಾವು ರಾತ್ರಿ ಹನ್ನೊಂದು ಗಂಟೆಗೆ ಔಷಧ ಕುಡ್ದೀನಿ ರೀ. ಬಂದಿಲ್ಲ ರೀ. ಈಗ ನೀನು ಅದಕ್ಕೆ ನಾವು ಊರಾಗ ಬಂದನು ಧರ್ಮಸ್ಥಳ ಸಂಘ ಬಂದೀನಿ ರೀ. ನೀನು ಬಂದು ಅಲ್ಲಿ ಅಲ್ಲಿ ಬಡದ್ರಿ ನನ್ರಿ. ಹಾಂ ರೀ.
ಬಡ್ದವ್ರು ಯಾರು ರೀ?
ಹಾಂ, ಬಡ್ದ ಸಿದ್ದಪ್ಪ ರೀ. ಸಿದ್ದ ನೋಡಿರಿ, ನನ್ನ ಗಂಡನ ಬಡದ್ರಿ. ಅವ ಸಖಿ ಮಗ ಸಣ್ಣವ ನಾನು ಬಡದ್ರಿ.
ಹೆಸರೇನ್ರಿ ಅವರು?
ಅವ್ರ ಅವನ್ ಚಿನ್ನವ್ವ ಯಲ್ಲಪ್ಪ ಗುಡ್ಡಕಾಯಿ ರೀ, ಈ ಪ ಸಿದ್ದಪ್ಪ ಯಲ್ಲಪ್ಪ ಗುಡ್ಡಕಾಯಿ ರೀ.
ಈಗ ನಿಮಗೇನಾಗಬೇಕಾಯ್ತು ಈಗ?
ಅವ್ರ ಅಂತಂಬ್ರ ಆಗ್ತಾರೆ, ಕೊಡಕ್ಕೆ ಆಗುದಿಲ್ಲ ರೀ ಅವ್ರಿಗೆ. ಈಗ ಇನ್ಕ ತಕ ಬಡ್ಡಿ ಕೊಟ್ಟಾನ, ನಾ ಇನ್ನೂ ಕೊಡ್ತಾನ ಅಂದಿನ್ರಿ ನಾ ಗಂಟೆ. ಈಗ ಮತ್ತೆ ಈ ನಮ್ನಿ ಬಡಿಯಾತಾರ್ರಿ, ಎಲ್ಲಿ ತಂದು ಕೊಡ್ಲ ನಾ ರೊಕ್ಕ? ನಾ ಈಗ ನಾ ಈಗಾರು ಕೊಡ್ತಾನ, ನಿನ್ನೆ ಯಾರು ಕೊಡ್ತಾನ ಏನ್ರಿ? ನಂಗೆ ಸ್ವಲ್ಪ ಟೈಮಿಂಗ್ ಕೊಡು, ಕೊಡ್ತಾನ, ನನ್ ಊರು ಕಟ್ ಬಂದಂಗೆ ಮಾಡ್ರಿ ನನಗ್ರಿ ಅವ್ರು.
ನಾನು ನೀನು ಬೇಕಾರೆ ಇದು ಉರ್ಲ್ ಹಾಕೋಬೇಕು ಮಾಡೀನಿ ನಾನು. ನೀನು ಎಷ್ಟು ತ್ರಾಸ ಆಗೈತ್ರಿ ನನಗೆ. ಮತ್ತು ಉರ್ಲ್ ಹಾಕೊಂಡ್ರೆ ಅವ್ರ ಮನ್ಯಾಗ ಹೊಲ್ದಾಗ ಒಂದು ಮನೆ ಐತ್ರಿ, ಅವ್ರ ಮನೆ ಮುಂದೆ ಬಂದು ಉರ್ಲ್ ಹಾಕೋಬೇಕು ಮಾಡೀನಿ ನಾನು ಅವ್ರ ಮನೆ ಮುಂದೆ. ನಿಮ್ಮ ಹತ್ರ ಎಲ್ಲ ಬಂದು ಇದನ್ನ ಮಾಡ್ತೀರ ಅಂತ ಹೇಳಿ ನಾನು ನೀನು ಮಾತ್ರ ಉರ್ಲ್ ಹಾಕೋಕೆ ನಿಂತೀನಿ ನನ್ನ. ನಮಗೆ ಯಾರೂ ಇಲ್ಲ, ನಮ್ಗೆ ಹೊಲಾನೂ ಇಲ್ಲ, ಮನೀನೂ ಇಲ್ಲ. ಚಾಚಾಗ ಮಂದ್ಯಾರ ಮನ್ಯಾಗ ಬರೀ ಬಾಡಿಗೆದನ್ ಆಶಿಫ್ ನಿಮಗೆ ಗೊತ್ತದನ್ರಲ್ಲ, ಕಸಾಬ್ರವ್ರ ಅವ್ರ ಮನ್ಯಾಗ ಅದನ್ರಿ ನಾನು.
ನಿಮ್ಮ ಹೆಸರು ಏನ್ರಕ್ಕ?
ರೇಣುಕಾ ಕೆಂಪಣ್ಣ ಬೇಬಡಿ ಅನ್ನ.
ಎದಕ್ಕೆ ಕೊಡ್ಲಿಲ್ಲ?
ಪೊಲೀಸ್ ಕಂಪ್ಲೇಂಟ್ ಕೊಟ್ಟ ನಮ್ಮನ್ನ ಬಂದು ಯಾವ ಟೈಮ್ನಾಗ ನಿಮ್ಮನ್ನ ಇಂಥ ರೊಕ್ಕ ನಮಗೆ ರಗಡ್ ಹೋಗಿದಾವ, ಹಾಂ ಇನ್ನೂ ನಮಗೆ ರೊಕ್ಕ ಹೊರ ನಡಿತೈತೆ, ನಾವು ರೊಕ್ಕಕ್ಕೇನು ಶನತ ಮಾಡಿದ್ರೆ ಆರ ನಿಮ್ಮ ಐದು ಜನ ಅದ್ರಲ್ಲ, ಐದು ಜನದಾಗ ನಿಮ್ಮನ್ನ ಯಾರಿಗಾರ ಒಬ್ರು ಏನಾರು ಮಾಡಿ ನಿಮ್ಮ ಜೀವ ಕಳ್ತೀನಿ ಅಂತ ಅಂದ್ರಿ ಸರ್ ನಾರು. ಅನಂತ ಅಂಜಿಸಿ ನಾ ಯಾವುದು ಈಗ ಪೊಲೀಸ್ ಅಂತಕ ಹೋಗಿ ಹೊಳ್ಳಿ ಬಂದ್ರಕರ್ ಕಂಪ್ಲೇಂಟ್ ಕೊಟ್ಟಿಲ್ರಿ ನಾ.
ಏನ್ರಿ?
ಆ ಪೊಲೀಸರು ಬಂದಿರ್ಕಿಲ್ರಿ, ಫೋನ್ಯಾಗ ಕೇಳಿರಿ ನಮ್ಮನ್ನ ಅವ್ರು. ಕೇಳಿರ್ಕರ ನಾವು ಅವ್ರೇನು ಬಂದು ನಮ್ಮ ಕಡೆ ಏನು ಬಂದು ಇದು ಮಾಡ್ಕೊಲಿಲ್ರಿ ಅವ್ರು.
ಎಲ್ಲಿ ಅಡ್ಮಿಟ್ ಇದ್ರಿ?
ಘಟಪ್ರಭಾದ ಕೇಚ್ ಇದ್ದು.